Hi hello welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇನೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸೊ ಇವಾಗ ನಾನು ಹೇಳಿದ್ನಲ್ಲ ಮಧ್ಯಾಹ್ನನೇ ಮಕ್ಕಳನ್ನ ಬಿಡೋದ್ರಿಂದ, ಸೊ ಹಾಗಾಗಿ ನಾನು ಮಧ್ಯಾಹ್ನ ಮಲಗೋದೇ ಇಲ್ಲ ಈಗ, ಯಾಕಂದರೆ ಎಕ್ಸಾಮ್ ನಡೀತಾ ಇರೋದ್ರಿಂದ ಮಲಗಿದ್ರೆ ಮಕ್ಕಳಿಗೆ ಓದ್ಸೋಕ್ಕಾಗಲ್ಲ ಅಂತ ಹೇಳಿ. ಸೊ ಹಾಗಾಗಿ ಅವ್ರನ್ನ ಕರ್ಕೊಂಡು ಬರೋಣ ಅಂತ ಹೇಳಿ ಸ್ನಾನ ಮಾಡಿ ಹೋದೆ. ಅವ್ರು ಬಂದ ತಕ್ಷಣ ಊಟ ಮಾಡೋದು ನಾನು ಅವರೊಟ್ಟಿಗೆನೆ. ಹಾಗಾಗಿ ಈಗ ಮಳೆಗಾಲ ಆಗಿರೋದ್ರಿಂದ ನಾನೇ ಒಂದ್ಸತಿ ಬಿದ್ದೋಗಿದ್ದೀನಿ ಇಲ್ಲಿ ಬರುವಾಗ. ಹಾಗೆ ಸ್ವಲ್ಪ ಭಯ ಆಗುತ್ತೆ ಮಕ್ಕಳು ಮಳೆ ಮಳೆ ಇಲ್ಲ ಅಂದರೆ ಅವರೇ ನಡ್ಕೊಂಡು ಬರ್ತಾರೆ, ಇಲ್ಲ ಅಂತಂದರೆ ಮಳೆ ಬಂತ ಅಂತಾದರೆ ಒಬ್ರು ಯಾರಾದರೂ ಹೋಗ್ಬೇಕಾಗತ್ತೆ. ಹಾಗಾಗಿ ನಾನು ಮಧ್ಯಾಹ್ನ ಅವ್ರು ಬರೋದಕ್ಕಿಂತ ಒಂದು ಹತ್ತು ನಿಮಿಷ ಮುಂಚೆ ಹೊರಟ್ರೆ ಸರಿ ಆಗುತ್ತೆ. ಅಲ್ಲಿ ಬರೋ ಅಷ್ಟೊತ್ತಿಗೆ ಮಕ್ಕಳು ಬಂದಿರ್ತಾರೆ. ಈ ಪ್ಲೇಸಲ್ಲೆಲ್ಲ ಒಂದೆರಡು ಸತಿ ಬಿದ್ದಿದ್ದಾರೆ, ಹಾಗಾಗಿ ತುಂಬಾ ಭಯ ಆಗುತ್ತೆ. ಅವ್ರು ಬರೋವರೆಗೂ ನಾನು ಕಾಯ್ಕೊಂಡೇ ನಿಂತಿರ್ತೀನಿ ಮಳೆ ಇಲ್ಲದೆ ಇರುವಾಗ. ಈ ಥರ ಮಳೆ ಇದ್ದರೆ ಖಂಡಿತವಾಗ್ಲೂ ಹೋಗಲೇಬೇಕಾಗತ್ತೆ, ಯಾಕಂದರೆ ಈ ಥರ ಎಲ್ಲ ಮೇಲ್ಗಡೆಯಿಂದ ಆಟಾಡ್ಕೊಂಡೆಲ್ಲ ಬರ್ತಾ ಇರ್ತಾರೆ. ಹಾಗಾಗಿ ಜರದ್ರೆ ಅಂತ ಹೇಳಿ ಅವನು ಒಬ್ಬನೇ ಆದ್ರೆ ತೊಂದರೆ ಇಲ್ಲ, ಅವನು ಒಬ್ಬನೇ ಆದರೆ ಬಿದ್ದು ಎದ್ದು ಬರ್ತಾನೆ. ಇವಳಾದರೆ ರಂಪ ರಾಮಾಯಣ ಮಾಡ್ತಾಳೆ. ಇಲ್ಲಿ ಕೂತಿದ್ದಾನಲ್ಲ ಇವನ ಹೆಸರು ಬಂದು ರಾಕ್ಸಿ ಅಂತ ಹೇಳಿ. ನಾನು ಯಾವಾಗ ಹೋದ್ರೂ ಯಾವಾಗಲೂ ಹೋಗ್ತಾ ಇರ್ತೀನಿ, ಒಂದೊಂದು ಒಂದೊಂದು ಟೈಪಲ್ಲಿ ಇರ್ತಾನೆ ಅಂತ ಅಂತ ಹೇಳಿದ್ರೆ
ಎಂತ ಮಾಡ್ತಾರೆ? ಅಪ್ಪಾಜಿ.
ಅವ್ರ ಮನೇಲಿ ಅವ್ರ ಓನರ್ ಇದ್ದರೆ ಮಾತ್ರ ನನಗೆ ಬೊಗಳೋದಿಲ್ಲ ಅಂತಂದರೆ ಸೈಲೆಂಟಾಗಿರ್ತಾನೆ.
ಹಾಂ ಹಾಂ ಹಾಂ, ಅಲ್ಲೇ ಕೂರು, ಅಲ್ಲೇ ಕೂರು.
ಯಾಕಂತಂದರೆ ನಾನು ಅಲ್ಲಿಗೆ ಹೋಗಿರುವಾಗ ಕೆಲವೊಂದು ಸತಿ ಅವನಿಗೆ ತಿನ್ನಕ್ಕೆ ಹಾಕಿರ್ತೀನಿ.
ಹೇಳಿದ ಅಪ್ಪಾಜಿ, ಅಲ್ಲೇ ಕೂರು, ಅಲ್ಲೇ
ಹಾಗಾಗಿ ಮನೇಲಿ ಅವ್ನು ಇಲ್ಲ ಅಂದರೆ ಮಾತ್ರ ನನಗೆ ಬೊಗಳೋದಿಲ್ಲ, ಅಂದರೆ ಬೊಗಳೋದಿಲ್ಲ.
ಹೇಳಿದ
ಈ ಥರ ಎಲ್ಲ ಬಾಲ ಅಲ್ಲಾಡ್ಸ್ಕೊಂಡಿರ್ತಾನೆ.
ಪಾಪ ಮಾತ್ರ ಕೊಡೋಣ.
ಇಲ್ಲದೇ ಇದ್ದರೆ ನನ್ನ ಅವನ ಮನೇಲಿ ಅವನು ನನ್ನ ಮೈದ್ನ ಇದ್ದರೆ ಸೊ ಅಲ್ಲಿ ಬೊಗಳೋದು ಅಂದರೆ ನಾನು ಬ ಮನೆ ಬಾಗಿಲಿಗೆ ಹೋಗೋಕ್ಕೆ ಬಿಡೋದಿಲ್ಲ, ಆ ನಮೂನಿ ಬೊಗಳ್ತಾನೆ.
ಹಾಂ, ಹೋಯ್,
ಯಾಕಂತಂದರೆ ಒಂದೊಂದು ಸತಿ ರೇಗಾಡಿರ್ತೀನಿ, ಬೈದಿರ್ತೀನಿ, ಇಲ್ಲ ಪೆಟ್ಟು ಕೊಟ್ಟಿರ್ತೀನಿ.
ಅಲ್ಲೇ ಕೂರು, ಕೂರಲ್ಲಿ ಕೂರು,
ಹಾಗಾಗಿ ಸ್ವಲ್ಪ ಕೋಪ ಅವನಿಗೆ. ಇಲ್ಲ ಅಂತಂದರೆ ಈ ಥರ ಎಲ್ಲ ನಾಟಕ ಮಾಡ್ತಾನೆ, ಊಟ ಹಾಕ್ತಾರೆ ಅಂತ ಹೇಳಿ.
ಕೂರಲ್ಲಿ ಬರೇ. ಜಾರ್ತು ಜಾರ್ತು ಜಾರ್ತು, ಮಳೆ ಬಂದಲ್ಲ. ಕೆಸರು ಉಡ್ದೆ ಕೈ ಕೊಡು. ಅಲ್ಲಲ್ಲಿ ಕೆಳ ಕೆಳ ನಡಿ, ಇಲ್ಲಿವರೆಗೂ ಬಂದಾಯಿ.
ಹ್ಞೂ, ಚರಳೆಲ್ಲ ಬಂದಿದೆ. ನೀನು ಜಾರ್ಸೋದು ಮಗಳು, ಕಾಲು ಮಡಗುತ್ತಿಲ್ಲ ನೀನು. ಹ್ಞೂ, ಏನು ನಿನ್ನ ಕೈನಾ?
ಜಾಗ್ರತೆಯಿಂದ ಕರ್ಕೊಂಡು ಬರೋದು ತಪ್ಪು, ಇವ್ರನ್ನ ನಮ್ಮನ್ನೇ ಬ್ಲೇಮ್ ಮಾಡ್ತಾರೆ ಎಲ್ಲದಕ್ಕೂ.
ನೀ ಕರಡಿಗೆ ಮಡಗಮ್ಮ ಮೇಲೆ
ನೋಡಿ, ಬಂದ ತಕ್ಷಣ ಊಟಕ್ಕೆ ರೆಡಿ ಮಾಡೋಣ ಅಂತ ಅಂದರೆ ಬಿಡೋದೇ ಇಲ್ಲ, ಒಂದೊಂದು ಕೆಲಸ ಮಾಡ್ಕೊಂಡು ನಿಂತ್ಕೊಂಡಿರ್ತಾರೆ.
ಮಡಗಿಲ್ಲಿ.
ಸೊ ಅವ್ರಿಗೆ ಸ್ವೀಟ್ ಅಂದರೆ ಇಷ್ಟ. ಸೊ ಹಾಗಾಗಿ ಬಂದ ತಕ್ಷಣ ಮಾಡ್ಕೊಡೋಣ ಅಂತ ಹೇಳಿ ಇಲ್ಲಿ ಬೆಲ್ಲದ ನೀರನ್ನು, ಅಂದರೆ ಬೆಲ್ಲನ ಕರಗಿಸಿ ಇಟ್ಕೊಳ್ಳೋಣ ಅಂತ ಹೇಳಿ ಇದು ಇನ್ಸ್ಟಂಟಾಗಿ ಮಾಡುವಂಥ ಒಂದು ಸ್ವೀಟು. ನನಗಮ್ಮ ಕಡಲೆಬೇಳೆ ಹಾಗೆ ಗೋಧಿ ಎಲ್ಲ ಹುರಿದು ಒಂದು ಹಿಟ್ಟನ್ನು ಹಾಕಿ ಕೊಡಿಸಿದ್ ಕೊಟ್ಟಿದ್ರು. ಅದರ ಹೆಸರು ಒಂದು ಅಳ್ಳಿ ಹಿಟ್ಟು ಮಾ ಅಳ್ಳಿ ಹಿಟ್ಟು ಅಂತ ಹೇಳೋದು. ಪ್ರಿಪೇರ್ ಆದಮೇಲೆ ಅಳ್ಳಿ ಹಿಟ್ಟು ಅಂತ ಹೇಳ್ತಾರೆ ಅದಕ್ಕೆ. ತುಂಬ ಅಂದರೆ ತುಂಬಾ ಈಸಿ ಮತ್ತು ಟೇಸ್ಟಿಯಾಗೂ ಇರುತ್ತೆ. ನಾನು ಚಿಕ್ಕಂದಿರುವಾಗ ತುಂಬ ತಿಂತಾ ಇದ್ದೆ. ಎಲ್ಲ ಹಬ್ಬಕ್ಕೂ ಮಾಡ್ತಿರ್ತಾರೆ. ಹೆಚ್ಚಾಗಿ ನಾಗರ ಪಂಚಮಿ, ಶಿವರಾತ್ರಿ ಮತ್ತು ಗಣೇಶನ ಹಬ್ಬದಲ್ಲಿ ಆ ಥರ ಎಲ್ಲ ಟೈಮಲ್ಲಿ ಮಾಡ್ತಾ ಇರ್ತಾರೆ. ಹಾಗಾಗಿ ಸ್ವಲ್ಪ ತಂದು ಕೊಟ್ಟಿದ್ರಮ್ಮ. ನಾನು ಹಾಗಾಗಿ ಮಕ್ಕಳಿಗೆ ಗೊತ್ತಿರಲಿಲ್ಲ ಇದು ಯಾವ ಸ್ವೀಟ್ ಅಂತ ಹೇಳಿ. ತುಂಬ ಈಸಿ ಎಲ್ಲ, ಅವ್ರು ಬಂದ ತಕ್ಷಣ ಮಾಡ್ಕೊಡೋಣ ಅಂತ ಹೇಳಿ. ಇದು ಬೆಲ್ಲದ ಪಾಕ, ಪಾಕ ಅಂತ ಹೇಳಲ್ಲ, ಬೆಲ್ಲದ ನೀರು. ಅದನ್ನು ನಾವು ತುಂಬ ಬಿಸಿ ಇರುವಾಗಲೂ ಮಾಡ್ಬೋದು, ಒಂಥರ ಟೇಸ್ಟ್ ಇರುತ್ತೆ. ಆರಿದ ಮೇಲೆ ಕೂಡ ಮಾಡ್ಕೋಬೋದು, ಬೆಲ್ಲದ ನೀರು ಆರಿದ ಮೇಲೆ. ಇದನ್ನು ಒಂಥರ ಚಪಾತಿ ಹಿಟ್ಟಿನ ಥರ ಕಲಿಸ್ಕೊಂಡ್ರೆ ಆಯ್ತಷ್ಟೇ, ನಮಗೆ ಸ್ವೀಟ್ ರೆಡಿ ಆಗುತ್ತೆ. ಸ್ವಲ್ಪ ಏಲಕ್ಕಿ ಪುಡಿ ಬೇಕಾದರೆ ಹಾಕೋಬೋದು. ಎಷ್ಟು ಒಳ್ಳೆಯದಾಗಿರುತ್ತೆ ಅಂದರೆ ಹೆಲ್ದಿನೂ ಕೂಡ ಇದು ಮಕ್ಕಳಿಗೆ. ನನಗೆ ಹಿಟ್ಟನ್ನು ಮಾಡೋಕ್ಕೆ ಬರೋದಿಲ್ಲ, ಅಮ್ಮನ್ನ ಕೇಳಿದೆ. ಗೋಧಿ ಹಿಟ್ಟಲ್ಲೂ ಕೂಡ ಮಾಡ್ಬೋದಂತೆ. ಈ ಥರ ಹಿಟ್ಟು ಇದು ಇಲ್ಲ ಅಂತಂದರೆ ನಮ್ಮ ಹತ್ರ ಗೋಧಿ ಹಿಟ್ಟಿಗೆ ಈ ಥರ ಬೆಲ್ಲದ ನೀರನ್ನು ಹಾಕಿ ಕಲಿಸ್ಕೊಂಡು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡು ಈ ಥರ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನನ್ನ ಮಕ್ಕಳು ತಿಂತಾರಿಲ್ಲ ಅಂತ ಡೌಟ್ ಇತ್ತು. ಸೊ ಎರಡೆರಡು ಹೀಗೆಲ್ಲ ತಿಂದರು, ಮತ್ತು ಸಾಯಂಕಾಲಕ್ಕೂ ಒಂದೊಂದು ತಿಂದರು. ಹಾಗೆ ಅವ್ರು ಕೇಳಿ ಕೇಳುವಾಗ ಮಾಡಿಕೊಟ್ರಾಯ್ತು ಅಂತ ಹೇಳಿ ಸ್ವಲ್ಪ ಬೆಲ್ಲದ ಪಾಕ ಜಾಸ್ತಿನೇ ಮಾಡಿಟ್ಕೊಂಡಿದ್ದೀನಿ.
ತುಪ್ಪ ಹಚ್ಕೊಂಡು ಆಗುತ್ತಾ?
ನನಗೂ ಇದೊಂಥರ ಫೇವ್ರೆಟ್ ಸ್ವೀಟ್ ಅಂತಲೇ ಹೇಳ್ಬೋದು. ಹಾಗಾಗಿ ಅಮ್ಮನ ಹತ್ರ ನೆನ್ ಸುಮಾರು ಸತಿ ಕೇಳಿದ್ದೆ, ಅಮ್ಮ ಈ ಸತಿ ನೆನಪು ಮಾಡಿ ತೊಗೊಂಬಂದಿದ್ರು. ಹಾಗಾಗಿ ಒಂದು ಏಳೆಂಟೆಲ್ಲ ಮಾಡಿದೆ. ನಿನ್ನೆ ಸಾಯಂಕಾಲಕ್ಕೆ ಖಾಲಿ ಆಗೋಯ್ತೆಲ್ಲ. ಹಾಗೆ ನಾನಿಲ್ಲಿ ಒಂದೆರಡು ಟಿಪ್ಸನ್ನು ಕೊಡೋಣ ಅಂತ ಹೇಳಿ, ಏನಂತಂದರೆ ಇದು ತೊಳೆಯೋಣ ಅಂತ ಹೇಳಿ ಸುಮಾರು ಸಮಯ ಆಗಿತ್ತು. ಬಟ್ ಹೇಗಪ್ಪ ತೊಳೆಯೋದು ಅಂತ ತಲೆ ಬಿಸಿ ಆಗಿತ್ತು ನನಗೆ. ರಿನ್ ಫ್ಯಾಬ್ರಿಕ್ ವೈಟ್ನರ್ ಬರುತ್ತಲ್ಲ, ಸೊ ಅದು ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿದ್ಲು ನನಗೆ. ನಾನು ಇದನ್ನು ಯೂಸೇ ಮಾಡಿರಲಿಲ್ಲ, ಇದು ಫಸ್ಟ್ ನಾನು ಯೂಸ್ ಮಾಡ್ತಾ ಇರೋದು, ಅಂದರೆ ಫಸ್ಟ್ ಬಾಟ್ಲು. ತುಂಬಾ ಯೂಸ್ಫುಲ್ ಆಗುತ್ತೆ ವೈಟ್ ಬಟ್ಟೆಗಂತೂ.
ನಾವು ಮಕ್ಕಳಿಗೆಲ್ಲ ಹಾಕುವಾಗ ಸ್ವಲ್ಪ ಹೆದರ್ತಾ ಇರ್ತೀವಿ, ಈ ಬಟ್ಟೆ ಹಾಕಿದರೆ ತೊಳೆಯೋದು ಯಾರಪ್ಪ ಅಂತ ಹೇಳಿ. ಹೀಗೆ ಜೆಂಟ್ಸ್ ಕಾಲರ್ ಇರುತ್ತಲ್ಲ ವೈಟ್, ಅದು ಕೂಡ ತೊಳಿಲಿಕ್ಕೆ ಒಳ್ಳೆಯದಾಗುತ್ತೆ. ಹಾಗೆ ಇನ್ಸ್ಟಂಟಾಗಿ ಏನಾದರೂ ತುಂಬ ಕಲೆ ಆಗಿದ್ರೆ ಬೇಗನೆ ತೆಗೆದ್ಬಿಡ್ಬೋದು. ಆದರೆ ಕಲರ್ ಬಟ್ಟೆಗೆ ಮಾತ್ರ ಯೂಸ್ ಮಾಡೋಕ್ಕಾಗೋದಿಲ್ಲ ಇದನ್ನು. ಸೊ ನಾನಿಲ್ಲಿ ಇದನ್ನು ಡೈರೆಕ್ಟಾಗಿ ಈ ಥರ ಹಾಕ್ತಾ ಇದ್ದೀನಿ. ಇದೊಂಥರ ಯಾವ ಥರ ವರ್ಕ್ ಮಾಡತ್ತಂದರೆ ಆ್ಯಸಿಡ್ ಥರ ವರ್ಕ್ ಮಾಡುತ್ತೆ. ಸೊ ನೋಡ್ತಾ ಇರ್ಬೋದು ಈ ಥರ ಇದು ನಾವಿನ್ನು ನೆನೆ ಹಾಕಿಟ್ರೆ ಇನ್ನೂ ಒಳ್ಳೆಯದು ಇದರಲ್ಲೇ. ಸೊ ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿ ಈ ಥರ ತಿಕ್ಕಿದೆ, ಬಟ್ ನಂಗೆ ನಿನ್ನೆ ಸಾಯಂಕಾಲ ತೊಳೆಯೋಕ್ಕಾಗಲಿಲ್ಲ. ಹಾಗಾಗಿ ನಾನು ಒಂದು ಬಕೆಟಲ್ಲಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಒಂದು ಕ್ಯಾಪ್ನಷ್ಟು ಹಾಕಿ ನೆನೆ ಹಾಕಿಟ್ಟಿದ್ದೆ. ಸೊ ಇವತ್ತು ಬೆಳಿಗ್ಗೆ ತೊಳೆದೆ ಫುಲ್, ಅಂದರೆ ಒಂದು ಏಯ್ಟಿ ಪರ್ಸೆಂಟ್ ನಂಗೆ ತುಂಬಾ ಖುಷಿ ಆಯಿತು, ಹೋಯ್ತದೆಲ್ಲ. ಇನ್ನೊಂದು ಎರಡು ಮೂರು ಸತಿ ಹೋಗಿದ್ರೆ ಇದೇ ಥರ ಸೊ ಕ್ಲಿಯರಾಗಿ ಕಲೆ ಎಲ್ಲ ಹೋಗುತ್ತೆ ಅಂದ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಬಂದು ನಾವಿಲ್ಲಿ ಈ ಥರ ಟ್ಯಾಪ್ಗಳನ್ನೆಲ್ಲ ಯೂಸ್ ಮಾಡ್ತಾ ಇರ್ತೇವಲ್ಲ, ಇದು ಸ್ಟೀಲ್ ಇದರಲ್ಲಿ ಬರುತ್ತೆ. ಸೊ ಹಾಗಾಗಿ ನಾವು ಯೂಸ್ ಮಾಡುವಂಥ ಏನು ಅಡುಗೆ ಮನೆಯಲ್ಲಿ ಈ ಪಾತ್ರೆಗಳನ್ನು ತೊಳಿಲಿಕ್ಕೆ ವಿಮ್ ಜೆಲ್ ಏನು ಯೂಸ್ ಮಾಡ್ತೇವಲ್ಲ, ಸೊ ಅದೇ ವಿಮ್ ಜೆಲ್ಲನ್ನು ಯೂಸ್ ಮಾಡಿ ನಾವು ಇದನ್ನು ತೊಳ್ಕೊಳ್ತಾ ಬಂದರೆ, ನಾನು ಇದನ್ನು ತುಂಬ ದಿನ ಬಿಟ್ಟಿದ್ದೀನಿ ಇದೊಂದು ವಿಡಿಯೋ ಮಾಡೋಣ ಅಂತ ಹೇಳಿ. ಯಾಕಂತಂದರೆ ಈ ಥರ ನೀರಿನ ಕಲೆ ಆದರೆ ನಾವು ಈ ಥರ ಬಟ್ಟೆ ತೊಳೆಯೋ ಸೋಪಾಗಲಿ, ನಾವು ಮೈಗೆ ಹಾಕೋ ಸೋಪಾಗಲಿ ಅದನ್ನೆಲ್ಲ ಯೂಸ್ ಮಾಡಿ ತೊಳೆದ್ರೆ ಸೊ ಅದೊಂದು ಫೈವ್ ಮಿನಿಟ್ಸ್ಗೆ ಪುನಃ ಅದೇ ಕಲೆ ಕಾಣ್ತಾ ಇರುತ್ತೆ. ನಾವು ಈ ವಿಮ್ ಜೆಲ್ಲನ್ನು ಯಾವಾಗಲೂ ತೊಳೆಯುವಾಗ ಇದನ್ನು ಯೂಸ್ ಮಾಡಿಕೊಂಡು ತೊಳೆದ್ರೆ ಸೊ ಪಳಪಳ ಅಂತ ಹೊಳಿತಾ ಇರುತ್ತೆ. ಇದನ್ನು ಹೀಗೆ ತೊಳೆದು ಬಿಟ್ರೂ ಡ್ರೈ ಆದಮೇಲೆ ಕಲೆ ಕಾಣೋದಿಲ್ಲ. ಸ್ವಲ್ಪ ಬಟ್ಟೆಯಿಂದ ಒರೆಸಿದ್ರೆ ಅಂದರೆ ಇನ್ನೂ ನೀಟಾಗಿ ನಮಗೆ ಕಲೆ ಎಲ್ಲ ಹೋಗುತ್ತೆ. ಸೊ ನಾನು ಹೆಚ್ಚಾಗಿ ಇದನ್ನೇ ಯೂಸ್ ಮಾಡೋದು, ಈ ಟ್ಯಾಪಿಗೆ ಆಗಲಿ ಟೈಲ್ಸಿಗೆಲ್ಲ ವಿಮ್ ಜೆಲ್ಲನ್ನೇ ಜಾಸ್ತಿ ಯೂಸ್ ಮಾಡೋದು. ಸೊ ಕ್ಲೀನ್ ಆಗುತ್ತೆ ಅಂತ ಹೇಳಿ. ಸೊ ಹಾಗಾಗಿ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you.